ನಮಸ್ಕಾರ ಸ್ನೇಹಿತರೆ, ಸ್ಯಾಂಡಲ್ವುಡ್ ಬಿಗ್ ಬಾಸ್ ಖ್ಯಾತಿಯ ರಂಜಿತ್ ಮದುವೆ ಆಗಿದ್ದಾರೆ. ಬೆಂಗಳೂರಿನಲ್ಲಿಯೇ ರಂಜಿತ್ ಮತ್ತು ಮಾನಸ ಮದುವೆ ಆಗಿದ್ದಾರೆ. ಗುರು ಹಿರಿಯರ ಸಮ್ಮುಖದಲ್ಲಿಯೇ ಶಾಸ್ತ್ರೋಕ್ತವಾಗಿಯೇ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಮೊನ್ನೆಯಿಂದಲೇ ಎರಡು ಮನೆಯಲ್ಲಿ ಮದುವೆ ಸಂಭ್ರಮ ಮನೆ ಮಾಡಿದ್ದವು. ಮೆಹಂದಿ ಶಾಸ್ತ್ರ, ಸಂಗೀತ ಕಾರ್ಯಕ್ರಮ ಹೀಗೆ ಎಲ್ಲ ಶಾಸ್ತ್ರಗಳ ಬಳಿಕ ಮೇ ಹನ್ನೊಂದರಂದು ಭಾನುವಾರ ಬೆಳಗ್ಗೆ ಮಾನಸ ಮತ್ತು ರಂಜಿತ್ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ತಾಳಿ ಕಟ್ಟುವ ವೇಳೆ ಮಾನಸ ಎಮೋಷನಲ್ ಆಗಿರುವುದು ಇದೆ. ಬಿಗ್ ಬಾಸ್ ಅಲ್ಲಿ ರಂಜಿತ್ ಹೇಗಿದ್ರು, ತ್ರಿವಿಕ್ರಮ್ ಮತ್ತು ರಂಜಿತ್ ದೋಸ್ತಿ ಹೇಗಿತ್ತು, ಇಡೀ ಕರ್ನಾಟಕವೇ ನೋಡಿದೆ. ಈ ಬಿಗ್ ಬಾಸ್ ಮನೆಯಿಂದಲೇ ರಂಜಿತ್ ಎಲ್ಲರಿಗೂ ಪರಿಚಯ ಆದ್ರು. ಆದ್ರೆ ಶನಿ ಸೀರಿಯಲ್ ಅಲ್ಲಿ ಸೂರ್ಯದೇವರಾಗಿ ಮಿಂಚಿರೋದು ಗೊತ್ತೇ ಇದೆ. ಹಾಗೆ ಇದೀಗ ರಂಜಿತ್ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಪ್ರೀತಿಸಿದ ಹುಡುಗಿ ಮಾನಸ ಅವರನ್ನೇ ರಂಜಿತ್ ಮದುವೆ ಆಗಿದ್ದಾರೆ. ಡಿಸೈನರ್ ಆಗಿರೋ ಮಾನಸ ಮತ್ತು ರಂಜಿತ್ ಅವರ ಮದುವೆ ಜೋರಾಗಿಯೇ ನಡೆದಿದೆ. ಎಲ್ಲಾ ಶಾಸ್ತ್ರಗಳೊಂದಿಗೆ ದಾಂಪತ್ಯ ಜೀವನಕ್ಕೆ ಈ ಜೋಡಿ ಕಾಲಿಟ್ಟಿದೆ. ತಾಳಿ ಕಟ್ಟುವ ಸಮಯದಲ್ಲಿ ಮಾನಸ ಎಮೋಷನಲ್ ಆಗಿದ್ದಾರೆ. ರಂಜಿತ್ ಮತ್ತು ಮಾನಸ ಮದುವೆ ಬೆಂಗಳೂರಿನಲ್ಲಿಯೇ ನಡೆದಿದೆ. ದೊಡ್ಡಬಳ್ಳಾಪುರದ main road H P petrol bunk ಎದುರು ಹೊನ್ನೇಹಳ್ಳಿಯಲ್ಲಿರೋ ಕ್ಷೇಮ್ಯದಲ್ಲಿಯೇ ಇವರ ಮದುವೆ ನಡೆದಿದೆ. ಗುರು ಹಿರಿಯರ ಸಮ್ಮುಖದಲ್ಲಿಯೇ ಶಾಸ್ತ್ರೋಕ್ತವಾಗಿ ಇವರ ಮದುವೆ ಆಗಿದೆ. ರಂಜಿತ್ ಮತ್ತು ಮಾನಸ ಮನೆಯಲ್ಲಿ ಮೊನ್ನೆಯಿಂದಲೇ ಮದುವೆ ಶಾಸ್ತ್ರಗಳು ನಡೆದಿದೆ. ಮೆಹಂದಿ ಶಾಸ್ತ್ರ ಹಾಗೂ ಸಂಗೀತ ಕಾರ್ಯಕ್ರಮವೂ ನಡೆದಿದೆ. ಈ ಮದುವೆ ಸಂಭ್ರಮದ ಫೋಟೋಗಳು ಮತ್ತು ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿವೆ. ರಂಜಿತ್ ಕುಮಾರ್ ಹಾಗೂ ಮಾನಸ ಅವರು ಅದ್ದೂರಿಯಾಗಿಯೇ ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ. ಇವರ ನಿಶ್ಚಿತಾರ್ಥಕ್ಕೆ ಬಿಗ್ ಬಾಸ್ ಸ್ನೇಹಿತರಾದ ಶಿಶಿರ್ ಶಾಸ್ತ್ರಿ, ಐಶ್ವರ್ಯ ಸಂದೋಗಿ, ಭವ್ಯ ಗೌಡ, ಅನುಷಾ ರೈ ಸೇರಿದಂತೆ ಇನ್ನು ಹಲವರು ಆಗಮಿಸಿದರು ಅಂತಲೇ ಹೇಳ್ಬಹುದು. ಸ್ನೇಹಿತರೆ, ಈ ನವ ಜೋಡಿಗೆ ನಾವು ಕೂಡ ಶುಭ ಹಾರೈಸೋಣ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.